ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. LSG ವಿರುದ್ಧ ಘೋಷಣೆ ಆಯಿತು RCBಯ playing 11. RCB ತಂಡದಲ್ಲಿ ಐದು ದೊಡ್ಡ ಬದಲಾವಣೆ. ಅಂದರೆ RCBಯ ಮುಂದಿನ ಪಂದ್ಯ ಇರುವುದು ಈಗ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ. ಅದು KL Rahul ನಾಯಕತ್ವದ ಟೀಮ್ ವಿರುದ್ಧ ನಾವು ಆಡ್ತೀವಿ. ಅದು ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ. ವೀಕ್ಷಕರೇ, ಈ ಒಂದು ಪಂದ್ಯಕ್ಕೆ RCB ತಂಡದಲ್ಲಿ ಐದು ದೊಡ್ಡ ಬದಲಾವಣೆ ಆಗಲಿದೆ. ಯಾಕೆಂದರೆ ನಾವು ಕಳೆದ ಬಾರಿ ಏನಪ್ಪ ಅಂದರೆ ನೋಡ್ಬೋದು ಯಾವ ಥರ ಹೀನಾಯ ಸೋಲನ್ನು KKR ವಿರುದ್ಧ ಹೋಮ್ ಗ್ರೌಂಡಲ್ಲಿ ಅನುಭವಿಸಿದಂತ. ಬಟ್ ಈ ಒಂದು ಸೋಲು ತಪ್ಪಿಸ್ಕೊಳ್ಬೇಕಾದ್ರೆ, ಅಂದರೆ ಈ ಒಂದು ಪಂದ್ಯ ಗೆಲ್ಲಬೇಕಾದ್ರೆ RCB ತಂಡದಲ್ಲಿ ಐದು ಬದಲಾವಣೆ ಆಗಲೇಬೇಕು. ಯಾವೆಲ್ಲ ಬದಲಾವಣೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ನಾವು ಯಾವ ಬದಲಾವಣೆಯೊಂದಿಗೆ ಕಣಕ್ಕೆ ಇಳಿಬೇಕಂದ್ರೆ ನೋಡ್ಬೋದು. ಮೊದಲನೇ ಬದಲಾವಣೆ ಈಗ ಬಾಲಿಂಗ್ನಲ್ಲಿ ಆಗಲೇಬೇಕು. ಅಂದರೆ ಬಾಲಿಂಗ್ನಲ್ಲಿ ಈಗ ಅಲ್ಜಾರಿ ಜೋಸೆಫ್ ಅವರ ಜಾಗಕ್ಕೆ ರಿಸ್ ಟೋಪ್ಲಿ ಅಥವಾ ಲೋಕಿ ಫರ್ಗೂಸನ್ ಅವರ ಎಂಟ್ರಿ ಆಗಲೇಬೇಕು. ನೋಡ್ಬೋದು, ರಿಸ್ ಟೋಪ್ಲಿ ಕೂಡ ಅದ್ಭುತ ಬೌಲರ್ ಆಗಿದ್ದಾರೆ. ಹೀಗಾಗಿ ಲೋಕಿ ಫರ್ಗೂಸನ್ ಕೂಡ ನಂಬರ್ 1 ಬಾಲರ್. ಈ ಇಬ್ಬರಲ್ಲಿ ಒಬ್ಬರು ನಮ್ಮ RCB ತಂಡಕ್ಕೆ ಬಂದರೆ ಮತ್ತಷ್ಟು ಬಾಲಿಂಗ್ನಲ್ಲಿ ಬಲಿಷ್ಠ ಆಗ್ಬೋದು. ಬಟ್ ಇಲ್ಲಿ ಮತ್ತೊಂದು ಬದಲಾವಣೆ ಏನಪ್ಪ ಅಂದರೆ ನಮ್ಮ ತಂಡದಲ್ಲಿ ಈಗ ನೋಡ್ಬೋದು, ಇನ್ನು ಆಕಾಶ್ ದೀಪ್ ಅವರು ನಮ್ಮ ತಂಡಕ್ಕೆ ಎಂಟ್ರಿ ಕೊಡಲೇಬೇಕು. ಇನ್ನು ಸಿರಾಜ್ ಅವರ ಜಾಗಕ್ಕೆ ಆಕಾಶ್ ದೀಪ್ ಬಂದರೆ ನಮ್ಮ ಬಾಲಿಂಗ್ ಸ್ಟ್ರೆಂತ್ ಮತ್ತಷ್ಟು ಬಲಿಷ್ಠ ಆಗಲಿದೆ. ಹೀಗಾಗಿ ಸಿರಾಜ್ ಅವರು ಕೂಡ ದುಬಾರಿ ಸ್ಪೆಲ್ ಮಾಡಿದರು. ಇನ್ನು ಮತ್ತೊಂದು ಬದಲಾವಣೆ ನಮ್ಮ ತಂಡದಲ್ಲಿ ಈಗ ಏನಪ್ಪ ಅಂತಂದರೆ ಸ್ಟಾರ್ ಆಟಗಾರ ರಜತ್ ಪಾಟಿದಾರ್ ಅವರ ಜಾಗಕ್ಕೆ ನಮ್ಮ ತಂಡಕ್ಕೆ ಈಗ ಮಹಿಪಾಲ್ ಲೊಮ್ರೋರ್ ಅವರು ಪ್ಲೇಯಿಂಗ್ ಎಲೆವನ್ಗೆ ಬರಬೇಕು. ಈ ಒಂದು ಬದಲಾವಣೆ ಆದರೆ ನಮ್ಮ ತಂಡ ಈಗ ಬ್ಯಾಟಿಂಗ್ನಲ್ಲಿ ಕೂಡ ಬಲಿಷ್ಠ ಆಗ್ಬೋದು. ರಜತ್ ಪಾಟಿದಾರ್ ಕೂಡ ಅಷ್ಟನ್ನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ನೋಡಬೇಕು. ಬಟ್ ಯಾವ ಥರ ಬದಲಾವಣೆ ಮಾಡಿಕೊಂಡು ಕಣಕ್ಕೆ ಇಳಿತಾರೆ ಅಂತ ಕಾದೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ RCB ತಂಡದ ಪ್ಲೇಯಿಂಗ್ 11 ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ ತಿಳಿಸಿ. Thank you.